ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋದಲ್ಲಿ ಗೋಚಾರ ಗುರು ಬಗ್ಗೆ ನೋಡೋಣ. ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಗುರು ಟ್ರಾನ್ಸಿಟ್ ಆದದು ಒಂದು ವರ್ಷಕ್ಕೊಮ್ಮೆ ಟ್ರಾನ್ಸಿಟ್ ಆಗ್ತಾರೆ. ಇವಾಗ ಗುರು ಟ್ರಾನ್ಸಿಟ್ ಆಗಿ ಅವರು ವೃಷಭ ಲಗ್ನದಲ್ಲಿದ್ದಾರೆ. ಒಂದು ಐದು ಇಪ್ಪತ್ನಾಲ್ಕರಿಂದ ಹದಿನಾಲ್ಕು ಐದು ಇಪ್ಪತ್ತೈದವರೆಗೂ ವೃಷಭ ಲಗ್ನದಲ್ಲೇ ಗುರು ಅವರು ಗೋಚಾರದಲ್ಲಿರ್ತಾರೆ. ಇವಾಗ ಈ ಜಾತಕದವರು ಹುಟ್ಟಿದ್ದು ಕೂಡ ವೃಷಭ ಲಗ್ನದಲ್ಲಿ ಹುಟ್ಟಿದ್ದಾರೆ. ಇವಾಗ ಗೋಚಾರ ಗುರು ಇರೋದು ಕೂಡ ವೃಷಭ ಲಗ್ನದಲ್ಲಿ ಇದ್ದಾರೆ. ವಯಸ್ಸಿನ ಲಗ್ನವಾದ ಎಲ್ ಪಿ ಲಗ್ನ ಇವರಿಗೆ ನಡೀತಾ ಇರೋದು ಈಗ ತುಲಾ ಲಗ್ನದಲ್ಲಿ ನಡೀತಾ ಇದೆ. ಅವರ ಜಾತಕದಲ್ಲಿ ಗುರು ಈಗ ಗುರು ತುಲಾ ರಾಶಿಯಲ್ಲೇ ಇದ್ದಾರೆ. ಇವ್ರಿಗೆ ಎಲ್ ಪಿ ನಡೀತಾ ಇರೋದು ವಿಶಾಖ ನಕ್ಷತ್ರದಲ್ಲಿ ಎಲ್ ಪಿ ನಡೀತಾ ಇದೆ. ವಿಶಾಖ ನಕ್ಷತ್ರ ಅಧಿಪತಿ ಗುರು ಅವರು ಎಲ್ ಪಿಯಲ್ಲಿ ಇದ್ದಾರೆ. ಅವರು ಮೂರಕ್ಕೂ ಆರಕ್ಕೂ ಅಧಿಪತಿಯಾಗಿದ್ದಾರೆ. ಆರನೇ ಮನೆ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಋಣ, ರೋಗ, ಶತ್ರುಸ್ಥಾನ ಇಂಡಿಕೇಟ್ ಮಾಡುತ್ತೆ. ಮೂರನೇ ಮನೆ ಪ್ರಯತ್ನ. ಇವರು ಪ್ರಯತ್ನ ಪಟ್ಟು ಸಾಲ ತಗೋಬೇಕು ಅಂದಿರುತ್ತೆ. ಅವ್ರ ಕ್ವಶನ್ ಕೂಡ ಸಾಲ ಅಂತಾನೆ ಇದೆ, ಸಾಲ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರು. ಈಗ ಮೂರನು ಮೂರಕ್ಕೂ ಆರಕ್ಕೂ ಅಧಿಪತಿಯಾಗಿ ಅವರು ಎಲ್ ಪಿಯಲ್ಲೇ ಇದ್ದಾರೆ. ಅಂದರೆ ಲಗ್ನದಲ್ಲಿ ಇದ್ದಾಗ ಏನಾಗುತ್ತೆ, ಇವರಿಗೆ ಸಾಲ ಹುಡ್ಕೊಂಬರುತ್ತೆ. ಅಂದರೆ ಇವರು ಸಾಲ ತಗೊಂಡಿದ್ದಾರೆ, ಸ್ವಲ್ಪ ಸಾಲ ತಗೊಂಡಿದ್ದಾರೆ. ಇವಾಗ ಏನಾಗಿದೆ, ಯಾವಾಗ ಗುರು ಒಂದು ಐದು ಇಪ್ಪತ್ನಾಲ್ಕಲ್ಲಿ ವೃಷಭ ರಾಶಿಗೆ ಟ್ರಾನ್ಸಿಟ್ ಆಯಿತು, ಆವಾಗ ಅವ್ರೇನಾಗಿದೆ, ಇನ್ನೊಂದು ಒಂದು ಸಾಲದ ಮೇಲೆ ಇನ್ನೊಂದು ಸಾಲ ತಗೊಂಡಿದ್ದಾರೆ. ಯಾಕಂದರೆ ಆರನೇ ಅಧಿಪತಿ ಎಂಟಕ್ಕೆ ಹೋದಾಗ ಏನಾಗುತ್ತೆ, ಚಿಕ್ಕ ಸಾಲ ದೊಡ್ಡದಾಗಿ ಕನ್ವರ್ಟ್ ಆಗುತ್ತೆ. ಆಮೇಲೆ ಅವ್ರ ದೃಷ್ಟಿ ಅಂದರೆ ಆರನೇ ಅಧಿಪತಿ ಎಂಟನೇ ಮನೆಗೆ ಹೋಗಿ ಅವ್ರ ದೃಷ್ಟಿ ಏನಾಗಿದೆ, ಹನ್ನೆರಡನೇ ಮನೆಗೆ ಬಿದ್ದಿದೆ. ಹನ್ನೆರಡನೇ ಬಿದ್ದ ಐದನೇ ಆಸ್ಪೆಕ್ಟು ಹನ್ನೆರಡನೇ ಮನೆ ಬಿದ್ದಾಗ ಸಡನ್ನಾಗಿ ಎಕ್ಸ್ಪೆನ್ಸು, ಇವಾಗ ಸಾಲ ತಗೊಂಡು ಅವ್ರಿಗೆ ತುಂಬ ಖರ್ಚು, ಅಂದರೆ ಸ ಅನ್ಎಕ್ಸ್ಪೆಕ್ಟೆಡ್ ಖರ್ಚಾಗಿದೆ ಅಂತ ಇಲ್ಲಿ ತೋರಿಸುತ್ತೆ. ಆಮೇಲೆ ಎಂಟನೇ ಎಂಟನೇ ಮನೇಲಿದ್ದು ಆರನೇ ಅಧಿಪತಿ ಎಂಟನೇ ಮನೇಲಿದ್ದು ಎರಡನೇ ಮನೆ ನೋಡ್ತಾ ಇರುವಾಗ ಅವ್ರು ಏನು ಮಾಡಿದ್ದಾರೆ, ಇವರೇ ತುಂಬ ದುಡ್ಡು ಇನ್ವೆಸ್ಟ್ ಮಾಡಿದ್ದಾರೆ, ಅದೆಲ್ಲ ಬ್ಲಾಕ್ ಆಗಿದೆ, ಯಾರೂ ದುಡ್ಡು ಕೊಡ್ತಾ ಇಲ್ಲ ಅವ್ರಿಗೆ. ಆರನೇ ಅಧಿಪತಿ ಎಂಟರಲ್ಲಿ ಕೂತ್ಕೊಂಡು ನಾಲ್ಕನೇ ಮನೆ ಆಸ್ಪೆಕ್ಟ್ ಅಂದರೆ ಒಂಬತ್ತನೇ ಆಸ್ಪೆಕ್ಟು ನಾಲ್ಕನೇ ಮನೆ ನೋಡುವಾಗ ಇವ್ರದ್ದು ಮನೆ ಸಂಬಂಧಪಟ್ಟಿದ್ದು, ಅಂದರೆ ಇವರು ಲೋನ್ ತೊಗೊಂಡಿರೋದೇ ಮನೆ ಕಟ್ಟೋಕ್ಕೋಸ್ಕರ ತೊಗೊಂಡಿದ್ದಾರೆ. ತುಂಬ ದೊಡ್ಡದಾಗಿ ಲೋನಾಗಿ ಕನ್ವರ್ಟ್ ಆಗಿದೆ. ಆಮೇಲೆ ದುಡ್ಡು ಕೂಡ ಬ್ಲಾಕೇಜ್ ಆಗಿದೆ, ಆಚೆ ದುಡ್ಡು ಕೊಟ್ಟಿರೋದು ಕೂಡ ಅವ್ರಿಗೆ ವಾಪಸ್ ಬಂದಿಲ್ಲ. ಆ ಥರ ಒಂದು ಪ್ರಾಬ್ಲಮ್ ಸಿಕ್ಕಾಕೊಂಡಿದ್ದಾರೆ ಅವರು. ಅದಕ್ಕೆ ಯಾವಾಗ ಇಲ್ಲಿ ಫೋರ್ಟೀನ್ ಫೈವ್ ಟ್ವೆಂಟಿ ಫೈವ್ವರೆಗೂ ಎಂಟನೇ ಮನೆಯಲ್ಲಿ ಅಂದರೆ ಎಲ್ ಪಿಯಿಂದ ಎಂಟನೇ ಮನೆಯಲ್ಲಿ ಗುರು ಇರ್ತಾರೆ. ಯಾವಾಗ ಹದಿನಾಲ್ಕು ಐದು ಇಪ್ಪತ್ತರ ಆದಮೇಲೆ ಗುರು ಇಲ್ಲಿ ಟ್ರಾನ್ಸಿಟ್ ಆದಾಗ ಇವರಿಗೆ ಸಾಲ ತೀರುತ್ತೆ ಅಂದರೆ ಸಾಲ ತೀರೋದಿಲ್ಲ, ಅಂದರೆ ಇವಾಗಿರೋ ಸಿಚುವೇಶನ್ಗಿಂತ ಸ್ವಲ್ಪ ಅವ್ರಿಗೆ ಫೇವರಬಲ್ ಇರ್ತಾರೆ ಅವರು. ಈ ಥರ ಎಲ್ ಪಿಯಲ್ಲಿ ಇಷ್ಟು ಸುಲಭವಾಗಿ ನಮಗೆ ಟ್ರಾನ್ಸಿಟ್ ನಾವು ನೋಡಿಕೊಂಡು ನಾವು ಪ್ರಿಡಿಕ್ಷನ್ ಮಾಡ್ಬೋದು. ಯಾರಿಗಾದ್ರು ಡೌಟ್ಸ್ ಇದ್ದಾಗ ಈ ನಂಬರ್ಗೆ ಕಾಲ್ ಮಾಡ್ಬೋದು, nine zero one nine seven two five four eight ತ್ರೀಗೆ. ಇದೇ ಥರ A L P classes September twenty first ಶುರು ಆಗುತ್ತೆ. ಸಿಂಪಲ್ ಪ್ರೊ ಪ್ರೊಸೀಜರ್ಸ್ ಅಷ್ಟೇ. ಇವಾಗ ವೇದಿಕ್ ಅಸ್ಟ್ರಾಲಜಿ ತೊಗೊಂಡ್ರೆ ನೋಡಿ, ಈಗ ವೇದಿಕ್ ಅಸ್ಟ್ರಾಲಜಿಯಲ್ಲಿ ಗುರು ಲಗ್ನದಲ್ಲಿದ್ದಾಗ ತುಂಬ ಒಳ್ಳೇದಂತಾರೆ. ಅವ್ರಿಗೆ ಇವಾಗ ಅವ್ರಿಗಿರೋ ಪ್ರಾಬ್ಲಮ್ಸು ತುಂಬ ದೊಡ್ಡ ಪ್ರಾಬ್ಲಮ್ಸಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವರು. ಇದೇ ಥರ ಈಸಿಯಾಗಿ ನಾವು ಕಂಡುಹಿಡಿಬೋದು ಬೆಳೆಯೋ ಲಗ್ನದಿಂದ ನಾವು ಯಾ ಹೇಗೆ ಈಸಿಯಾಗಿ ನಮಗೆ ನಮ್ಮ ಲೈಫ್ ನಾವು ಫ್ರೇಮ್ ಮಾಡ್ಕೋಬೋದು ಅಂತ. September twenty first A L P ಕನ್ನಡದಲ್ಲಿ ಕ್ಲಾಸಸ್ ಸ್ಟಾರ್ಟ್ ಆಗ್ತಾಯಿದೆ. ಯಾರಿಗಾದ್ರು ಎನ್ರೋಲ್ ಮಾಡಬೇಕಾದ್ರೆ ಈ ನಂಬರಿಗೆ ಟೆಕ್ಸ್ಟ್ ಮಾಡಿ ಇಲ್ಲ ಕಾಲ್ ಮಾಡಿ ಎನ್ರೋಲ್ ಆಗಿ. ಇದೇ ಥರ ಇನ್ನೊಂದು ವೀಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.